Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿ ಬಗ್ಗೆ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ.
ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಪ್ರತಿಯೊಂದು ರಾಶಿಗೂ ಕೂಡ ಒಂದು ಶುಭ ಫಲ ಅಶುಭ ಫಲಗಳನ್ನು ಹೇಳ್ತಾ ಬರ್ತೀವಿ ಇದ್ದೀವಿ. ಹಾಗೆ ಇವತ್ತು ಕುಂಭರಾಶಿಯವರಿಗೆ ಯಾವ ಶುಭ ಫಲಗಳಿವೆ, ಯಾವ ಅಶುಭ ಫಲಗಳಿವೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಕುಂಭರಾಶಿಯವರಿಗೆ ಆಲ್ರೆಡಿ ಹೇಳ್ತಾ ಬಂದಿದ್ದೀನಿ ಸಾಕಷ್ಟು ವಿಡಿಯೋದಲ್ಲಿ, ತುಂಬ ಟೈಮ್ ಚೆನ್ನಾಗಿ ಚೆನ್ನಾಗಿದೆ ಅಂತ. ತುಂಬ ಯೋಗವನ್ನು ನೋಡ್ತಾ ಇದ್ದೀರಾ, ಎಲ್ಲ ಕಡೆ ನಿಮಗೆ ತುಂಬ ಪಾಸಿಟಿವ್ ಇದೆ. ನೀವೇನು ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ, ಕುಬೇರನೇ ಬಂದು ನಿಮ್ಮ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ಅಂತ ಆಲ್ರೆಡಿ ಪ್ರೆಡಿಕ್ಷನ್ಸ್ ಕೊಟ್ಟಿದ್ದೀನಿ. ಹಾಗೆ ಯಾಕಂದರೆ ಗ್ರಹಗಳ ಒಂದು ಬದಲಾವಣೆಯಿಂದ ಸ್ವಲ್ಪ ಏರುಪೇರಾಗಿ ಇರುತ್ತೆ. ಯಾಕಂದರೆ ಯಾವಾಗಲೂ ಬರೀ ಶುಭ ಫಲವನ್ನೇ ನಾವು ನೋಡೋಕ್ಕಾಗೋದಿಲ್ಲ. ನೋಡಿ, ಕುಂಭರಾಶಿಯಲ್ಲಿ ರಾಹು ಬಂದಿರೋದು ಯೋಗನೇ ಅಂತ ಹೇಳ್ ಹೇಳ್ತೀವಿ. ಯಾಕಂದರೆ ಕುಂಭರಾಶಿಯ ಅಧಿಪತಿ ಎರಡನೇ ಮನೆಯ ಲಾಭಸ್ಥಾನಕ್ಕೆ ಹೋಗಿದ್ದಾನೆ. ಶನಿ ಗ್ರಹ ಎರಡನೇ ಮನೆಗೆ ಬಂದಿರೋದು ಅದು ಕೂಡ ತುಂಬ ಲಾಭವನ್ನು ನೋಡ್ತೀವಿ. ಹಾಗೆ ರಾಹು ಬಂದಿರೋದು ತುಂಬ ಯೋಗವನ್ನು ನೋಡ್ತೀವಿ. ಯಾಕಂದರೆ ರಾಹುವನ್ನು ನಾವು ಯೋಗನೇ ಅಂತ ಹೇಳ್ತೀವಿ. ಹಾಗೆ ಐದರಲ್ಲಿ ಗುರು ಶುಕ್ರ ಇರೋದ್ರಿಂದ ನಮ್ಮ ಮಕ್ಕಳು ಇರಬಹುದು, ನಮ್ಮ ಮನೆಯ ಒಂದು ಕೆಲಸದ ವಿಚಾರ ಇರಬಹುದು, ನಮ್ಮ ಆರೋಗ್ಯ ಸಮಸ್ಯೆ ಆಗಿರಬಹುದು, ನಮ್ಮ ಎಜುಕೇಷನ್ ಆಗಿರಬಹುದು, ಇವೆಲ್ಲವೂ ಕೂಡ ತುಂಬ ಸೂಪರ್ ಅಂತ ಹೇಳ್ತಾ ಬಂದೆ. ಹಾಗೆ ಶುಕ್ರ ಗುರು ಒಟ್ಟಿಗೆ ಸೇರಿರೋದು ಇನ್ನೂ ಸೂಪರ್ ಅಂತ ಹೇಳ್ತಿದ್ದೀನಿ. ನಮ್ಮ ಒಂದು ಏಳಿಗೆ, ನಮ್ಮ ದುಡ್ಡು ಏನು ಬರುತ್ತೆ ಅದೆಲ್ಲ ಕೂಡ ನಮಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನಮ್ಮ ಸಂಪಾದನೆಯಲ್ಲಿ ನಾವು ಎಲ್ಲದರಲ್ಲೂ ನಾವು ತುಂಬ ಚೆನ್ನಾಗಿ ಇರ್ತೀವಿ ಕುಂಭರಾಶಿಯವರು. ಆದರೆ ಆರನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಇದ್ದಾರೆ. ಆರನೇ ಮನೆಯಲ್ಲಿ ಸೂರ್ಯ ಬುಧ ಇರೋದು ಮತ್ತು ಎಂಟರಲ್ಲಿ ಕುಜ ಹೋಗಿರ್ತಾರೆ. ಎಂಟನೇ ಮನೆಗೆ ಕುಜನ ಒಂದು ಬದಲಾವಣೆಯಿಂದ ಏನಾಗುತ್ತೆ ಗೊತ್ತಾ? ಫಸ್ಟ್ ಆರನೇ ಮನೆ ಹೇಳ್ತೀನಿ ನೋಡಿ. ಆರನೇ ಮನೆಯಲ್ಲಿ ರವಿ ಬುಧ ಬಂದಿರೋದ್ರಿಂದ ಯಾವುದಾದರೂ ಒಂದು ಕಾನೂನಿನ ಕೇಸಲ್ಲಿ ನಾವು ಸಿಕ್ಕಾಕೊಳ್ತೀವಿ. ಇವಾಗ ಇಲ್ದಿರ ಇರಬಹುದು, ಯಾವಾಗೋ ಆಗಿರಬಹುದು ಒಂದು ಕೇಸಲ್ಲಿ. ಇವಾಗ ಅದಕ್ಕೆ ನಾವು ದಂಡವನ್ನು ಕೊಡಬೇಕಾಗುತ್ತೆ. ಅಂದರೆ ನಾವು ಯಾವಾಗೋ ಮಾಡಿರೋ ಒಂದು ಕಾನೂನಿನ ಕೇಸು, ನಮ್ಮ ಕೇಸ್ ಯಾವುದೋ ನಿಂತು ಹೋಗಿಬಿಟ್ಟಿರುತ್ತೆ, ಅಥವಾ ನಮ್ಮ ಒಂದು ಪ್ರಾಪರ್ಟಿ ಮೇಲೆ, ಅಥವಾ ನಮ್ಮ ಒಂದು, ಯಾಕಂದರೆ ಕುಜನು ಎಂಟನೇ ಮನೆಯಲ್ಲಿ ಹೋಗಿರೋದ್ರಿಂದ ಪ್ರಾಪರ್ಟಿ ವಿಷಯ ಅಂತ ಬಂದಾಗ ಯಾವಾಗಿಂದ ಹಳೇ ಪ್ರಾಪರ್ಟಿ ನಾವು ಯಾವುದೋ ತಗೊಂಡು ಮನೆ ಕಟ್ಟಿ ಎಲ್ಲ ಮಾಡಿಬಿಟ್ಟಿರ್ತೀವಿ. ಆದರೆ ಹತ್ತು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ ಹದಿನೈದು ವರ್ಷದ ಯಾವುದಾದರೂ ಒಂದು ಹಳೆ ಕೇಸ್ ಇವಾಗ ರೀಓಪನ್ ಆಗುತ್ತೆ. ಅವ್ರು ಹುಡುಕೊಂಡು ಬರ್ತಾರೆ. ಹುಡ್ಕೊಂಡು ಬಂದು ಅದಕ್ಕೆ ಬೇಕಾಗಿರುವಂಥ, ಯಾಕಂದರೆ ನಾವು ಈ ಒಂದು ವಿಷಯವಾಗಿ ಲಾಯರು, ಕೋರ್ಟು, ಕಂಪ್ಲೇಂಟು, ಸ್ಟೇಷನು ಎಲ್ಲದಕ್ಕೂ ಕೂಡ ಆಗಸ್ಟ್ ತಿಂಗಳಲ್ಲಿ ನಾವು ಈ ಒಂದು ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ.
ಈ ಒಂದು ಸಮಸ್ಯೆಗೆ ಹೋರಾಡಬೇಕಾಗುತ್ತೆ. ಹಾಗಾಗಿ ಎಲ್ಲ ಶುಭ ಫಲನೇ ಇರಬಹುದು, ನಮಗೆ ಇನ್ಕಮ್ ಜಾಸ್ತಿ ಇರಬಹುದು, ಕೆಲಸಗಳು ಹಾಗೆ ಬರ್ತಿರಬಹುದು, ನಾವು ಕಾರ್ ತಗೋಬಹುದು, ಸೈಟ್ ತಗೋಬಹುದು, ಚಿನ್ನ ತಗೋಬಹುದು, ಎಲ್ಲ ತಗೋಬಹುದು. ಜೊತೆಗೆ ಈ ಒಂದು ಪ್ರಾಬ್ಲಮ್ ಕೂಡ ನಾವು ಫೇಸ್ ಮಾಡಬೇಕಾಗುತ್ತೆ. ನೀವು ಖಂಡಿತವಾಗಲೂ ಈ ಒಂದು ಪ್ರಾಬ್ಲಮ್ ಕುಂಭರಾಶಿಯವರಿಗೆ ಬಂದೇ ಬರುತ್ತೆ. ಅದರಲ್ಲಿ ಪ್ರಾಪರ್ಟಿ ವಿಚಾರ ಎಂಟರಲ್ಲಿ ಕುಜ ಇರೋದ್ರಿಂದ ನಾವು ಸಾಕಷ್ಟು ರಾಶಿಗಳಲ್ಲಿ ಹೇಳ್ತಾ ಬಂದೆ, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ನೋಡ್ಕೊಳ್ಳಿ. ಯಾಕಂದರೆ ಕುಜ ಯಾವ ರಾಶಿಯವರಿಗೆ ಯಾವ ಮನೆಯಲ್ಲಿ ಇದ್ದಾನೋ ಅನ್ನೋದೇ ಮುಖ್ಯ ಆಗಿರುತ್ತೆ. ಯಾಕಂದರೆ ಯೋಗನೂ ಕೊಡ್ತಾನೆ, ಅದರ ಒಂದು ಅಶುಭ ಫಲವನ್ನು ಕೂಡ ತೋರಿಸ್ತಾನೆ. ಹಾಗಾಗಿ ಇವಾಗ ಕುಜ ಎಂಟನೇ ಎಂಟನೇ ಮನೆಗೆ ಬಂದಿರೋದ್ರಿಂದ ಕುಂಭರಾಶಿಯವರಿಗೆ ಪ್ರಾಪರ್ಟಿ ವಿಚಾರದಲ್ಲಿ ನಮ್ಮ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲ, ಇನ್ಮೇಲೆ ಯಾರು ಕುಂಭರಾಶಿಯವರು ಏನಾದರೂ ಪರಿಚಯ, ಯಾಕಂದರೆ ನಿಮ್ಮಲ್ಲಿ ಅಭಿವೃದ್ಧಿ ಜಾಸ್ತಿ ಹೊಂದುತ್ತಾ ಇದ್ದಾಗೆ ನಾವು ಸೈಟ್ ತಗೊಳ್ಳೋದು, ಕಾರ್ ತಗೊಳ್ಳೋದು, ಮನೆ ತಗೊಳ್ಳೋದು ಎಲ್ಲ ಕೂಡ ಆಗುತ್ತೆ. ಆದರೆ ಅದನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ತುಂಬ ಗಮನ ಇಟ್ಟು ಪೇಪರ್ ಡಾಕ್ಯುಮೆಂಟ್ನ ನೋಡ್ಕೊಳ್ಬೇಕಾಗುತ್ತೆ. ಆ ಒಂದು ವಿಚಾರಕ್ಕೆ ಎಲ್ಲೋ ಒಂದು ಕಡೆ ಸಿಕ್ಕಾಕೊಳ್ತೀರಿ ಅಂತಲೂ ಹೇಳ್ತೀನಿ. ಅದರಿಂದ ನಿಮಗೆ ದುಡ್ಡು ಕೂಡ ನೀವು ಕಳ್ಕೊತೀರಿ, ದುಡ್ಡು ಕೂಡ ಖರ್ಚು ಮಾಡ್ತೀರಿ ಅಂತ ಹೇಳ್ತೀನಿ. ಹಾಗೆ ಕೇತು ಏಳನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ನೋಡಬೇಕು. ಒಂದು ಚೂರು ಎಲ್ಲೋ ಒಂದು ಚೂರು ಸಮಸ್ಯೆ ಇದ್ದೇ ಇರುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ಅದನ್ನು ಕೂಡ ಒಂಚೂರು ಸರಿ ಮಾಡ್ಕೊಳ್ಳೋಕೆ ಪರಿ ಅದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ರಾಹು ಇರೋದು ಮುಖ್ಯ ಅಲ್ಲ. ನಿಮ್ಮ ಒಂದು ರಾಶ್ಯಾಧಿಪತಿ ಶನಿಯನ್ನು ಒಂದು ಶನಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪುಣ್ಯ ತೀರ್ಥಗಳಲ್ಲಿ ಒಂದು ಶನಿಯ ಪ್ರಸಾದವನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಯಾವುದಾದರೂ ಒಂದು ಹರಿಯೋ ನೀರಲ್ಲಿ ಸ್ನಾನ ಮಾಡಿ ಅಂತ ಹೇಳ್ತೀನಿ ಕುಂಭರಾಶಿಯವರು. ಯಾಕಂದರೆ ನಿಮಗೆ ಎಷ್ಟು ಶುಭ ಫಲ ಇದೆಯೋ ಅಷ್ಟೇ ಎಲ್ಲೋ ಒಂದು ಕಡೆ ಸಿಕ್ಕಲ್ಲಿ ಸಿಕ್ಕಾಕೊಳ್ತೀರಿ, ಅಷ್ಟೇ ಅಶುಭ ಫಲವನ್ನು ಕೂಡ ನೀವು ನೋಡಬೇಕಾಗುತ್ತೆ. ಹಾಗಾಗಿ ಕುಂಭರಾಶಿಯವರು ಅತಿ ಹೆಚ್ಚು ನಿಮ್ಮ ಎಕ್ಸ್ಟೆನ್ಷನ್ಗೂ ಮೀರಿ ಎಲ್ಲೋ ಒಂದು ಕಡೆ ಇವಾಗ ನಾವು ತುಂಬ ಚೆನ್ನಾಗಿ ಮೂವ್ ಆಗ್ತಾ ಇರ್ತೀವಿ, ತುಂಬ ಚೆನ್ನಾಗಿ ಎಲ್ಲ ಕಡೆ ತುಂಬ ಚೆನ್ನಾಗಿರ್ತೀವಿ. ಆದರೆ ಯಾವುದಾದ್ರೂ ಒಂದು ಸಿಕ್ಕಲ್ಲಿ ತುಂಬ ಚೆನ್ನಾಗಿರೋ ಟೈಮ್ಲಿ ಎಲ್ಲೋ ಒಂದು ಕಡೆ ಬಂದು ನಮ್ಮನ್ನು ಯಾವುದಾದ್ರೂ ಒಂದು ಸಿಕ್ಕಲ್ಲಿ ಸಿಕ್ಕಾಕೊಂಡಾಗ ಅದು ತುಂಬ ನಮಗೆ ಹರ್ಟ್ ಮಾಡುತ್ತೆ, ತುಂಬ ನಮಗೆ ತಲೆಬಿಸಿ ಮಾಡುತ್ತೆ. ಹಾಗಾಗಿ ನೀವು ಬಿಸ್ನೆಸ್ ಆಗಿರಬಹುದು, ಒಂದು ಸಂಪಾದನೆ ಆಗಿರಬಹುದು, ನಿಮ್ಮ ಏಳಿಗೆ ಆಗಿರಬಹುದು, ಆರ್ಥಿಕವಾಗಿ ನೀವು ತುಂಬ ಚೆನ್ನಾಗಿರಬಹುದು, ತುಂಬ ಚೆನ್ನಾಗಿರ್ತೀರಿ ಕೂಡ. ಅದರ ಜೊತೆಗೆ ಈ ಕಾನೂನಿನ ಒಂದು ಪ್ರಾಬ್ಲಮ್ ನಿಮಗೆ ಬಂದೇ ಬರುತ್ತೆ, ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಈ ಕಾನೂನಿನ ಪ್ರಾಬ್ಲಮನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಕೋರ್ಟ್ ಕೇಸ್ಗಳಲ್ಲಿ ಆಗಿರಬಹುದು, ನಿಮ್ಮ ಒಂದು ಸ್ಟೇಷನ್ ಕೋರ್ಟ್ ಈ ಥರ ಕೇಸು ಲಿಟಿಗೇಷನ್ ಇದಕ್ಕೆ ಅಂತಾನೆ ನಿಮ್ಮಲ್ಲಿ ಸಿಕ್ಕುವಂಥ ಒಂದು ಕೋರ್ಟ್ ಕೇಸ್ಗೆ ಅಂತಾನೆ ಸಿಕ್ಕುವಂಥ ಒಂದು ಸ್ಟೋನನ್ನು ಯೂಸ್ ಮಾಡಿ. ನಿಮ್ಮ ಎಂಟು ವರ್ಷದ ಒಂದು ಕೋರ್ಟ್ ಕೇಸ್ ಆಗಿರ್ಬೋದು, ನಿಮ್ಮ ಪ್ರಾಪರ್ಟಿ ವಿಷಯ ಆಗಿರ್ಬೋದು, ಎಲ್ಲ ಕೂಡ ಕ್ಲೀನಾಗಿ ಕ್ಲಿಯರಾಗಿ ಒಂದು ಕಾನೂನಿನ ಸಮಸ್ಯೆಗೆ ಸಿಕ್ಕುವಂಥ ಒಂದು ಸ್ಟೋನು ಸಿಗುತ್ತೆ. ಅಂದರೆ ಕುಂಭರಾಶಿಯವರು ನೀ ಇಂದ್ರನೀಲವನ್ನು ಧರಿಸ್ಬೇಕಾಗುತ್ತೆ. ಯಾಕಂದರೆ ಈ ಕುಂಭರಾಶಿಗೆ ಹಾಗೆ ಬರೋ ಸ್ಟೋನ್ ಅಂದರೆ ಇಂದ್ರನೀಲ. ಅದನ್ನು ನೀವು ಖಂಡಿತ ಬಲಗೈಯಲ್ಲಿ ಬೆಳ್ಳಿಯಲ್ಲಿ ಧರಿಸಿ. ಚಿನ್ನಕ್ಕಿಂತ ಬೆಳ್ಳಿ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ರಾಶಿ ರಾಶಿ ಫಲಗಳನ್ನು ನೋಡಬೇಕಾದ್ರೆ ಬೆಳ್ಳಿಗೆ ತುಂಬ ನಾವು ಬೆಲೆಯನ್ನು ಕೊಡ್ತೀವಿ. ಬೆಳ್ಳಿ ಮೈ ಮೇಲಿದ್ರೆ ತುಂಬ ಒಳ್ಳೆಯದು.
ಹಾಗಾಗಿ ನೀವು ಬೆಳ್ಳಿಯಲ್ಲಿ ಇಂದ್ರನೀಲವನ್ನು ಧರಿಸಿ ಬಲಗೈಯಲ್ಲಿ, ಖಂಡಿತ ನಿಮ್ಮ ಯಾವುದೇ ಕೇಸ್ ಇರ್ಬೋದು, ಯಾವುದೇ ತೊಂದರೆ ಇರ್ಬೋದು, ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ರಾಜಿಗೆ ಅವರು ಕೋರ್ಟ್ ಕೇಸ್ ಇದ್ದವರು ಖಂಡಿತ ರಾಜಿಗೆ ಬಂದೇ ಬರ್ತಾರೆ. ಕೋರ್ಟ್ ಮೆಟ್ಲು ಹತ್ತದೇ ಇರೋ ರೀತಿಯಲ್ಲಿ ಆ ಒಂದು ಕಲ್ಲು ನಿಮಗೆ ಕಾಪಾಡುತ್ತೆ ಅಂತ ಹೇಳ್ಬೋದು. ಆ ಒಂದು ಸ್ಟೋನ್ ನಿಮಗೆ ಅಷ್ಟು ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಕುಂಭರಾಶಿಯವರು ಇದನ್ನು ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ರಾಹುವಿನ ಒಂದು ಟೆಂಪಲ್ ಆಗಿರಬಹುದು, ಶನಿಗ್ರಹದ ಒಂದು ಟೆಂಪಲ್ ಆಗಿರಬಹುದು. ಮುಖ್ಯವಾಗಿ ಕುಜನನ್ನು ಕೂಡ ಆರಾಧಿಸಬೇಕಾಗುತ್ತೆ. ಕುಜಗ್ರಹದ ಅಂದರೆ ಕುಜಗ್ರಹದ ಒಂದು ಟೆಂಪಲ್ ಇಲ್ಲ, ಸುಬ್ರಹ್ಮಣ್ಯನನ್ನು ಆರಾಧಿಸೋದು ತುಂಬ ಒಳ್ಳೆಯದು. ಯಾಕಂದರೆ ಕುಜಗ್ರಹ ಟೆಂಪಲ್ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ನೀವು ಸುಬ್ರಹ್ಮಣ್ಯ ಟೆಂಪಲ್ ಎಲ್ಲ ಕಡೆ ಇರುತ್ತೆ. ಆದಷ್ಟು ನೀವು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಿ ಆ ದೇವರನ್ನು ಆರಾಧಿಸಿ ಪೂಜೆಯನ್ನು ಮಾಡಿಸಿ, ಮತ್ತು ನಾ ಹೇಳಿದ ಹಾಗೆ ಇಂದ್ರನೀಲವನ್ನು ನಿಮ್ಮ ಬಲಗೈಯಲ್ಲಿ ಧರಿಸಿ, ಬೆಳ್ಳಿಯಲ್ಲಿ ಧರಿಸಿ, ಖಂಡಿತ ನಿಮ್ಮ ಕಷ್ಟಗಳಾಗಿರ್ಬೋದು, ಯಾವುದೇ ರೀತಿ ತೊಂದರೆಗಳು ಸಹ ನಿಮಗೆ ಪರಿಹಾರ ಆಗುತ್ತೆ. ಮತ್ತು ಇದೆಲ್ಲ ಕೂಡ ಮಾಡಬೇಕಾಗುತ್ತೆ. ಕುಂಭರಾಶಿಯವರು ನೀವು ಏನು ಒಳ್ಳೆ ಟೈಮ್ಗೆ ನಿಮಗೆ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಒಳ್ಳೆ ಟೈಮ್ ಏನಿದೆ ಅದರಲ್ಲಿ ಯಾವುದೋ ಒಂದು ಅಶುಭ ಫಲವನ್ನು ಕೂಡ ನೀವು ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನು ಮುಂದೆ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ನೋಡಿದ್ರಲ್ಲ ಯಾವ ರೀತಿ ಆಗಸ್ಟ್ ಮಾಸದಲ್ಲಿ ಕುಂಭರಾಶಿಯವರಿಗೆ ಎಷ್ಟೇ ಶುಭ ಫಲಗಳಿದ್ರೂ ಅಶುಭ ಅನ್ನೋದು ಕೂಡ ಒಂದಾದರೂ ಇದ್ದೇ ಇರುತ್ತೆ. ಹಾಗಾಗಿ ನೀವು ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಕುಂಭರಾಶಿಯವರು ತುಂಬ ಚೆನ್ನಾಗಿದೆ ನಿಮಗೆ ಟೈಮ್ ಅಂತ ಹೇಳ್ಬೋದು. ಹಾಗಾಗಿ ನೀವು ಏನು ಮಾಡಬೇಕಾಗಿಲ್ಲ, ಶನಿ ಟೆಂಪಲ್ಗೆ ಹೋಗಿ ಶನಿವಾರದ ದಿನ ಎಳ್ಳುಬತ್ತಿಯನ್ನು ಹಚ್ಚಿ ಮತ್ತು ಎಳ್ಳೆಣ್ಣೆಯನ್ನು ದೇವರ ದೇವಸ್ಥಾನಕ್ಕೆ ದಾನವಾಗಿ ಕೊಡಿ, ಮತ್ತು ಪೂಜೆಯನ್ನು ಮಾಡಿಸಿ. ಮತ್ತು ಆಂಜನೇಯ ಟೆಂಪಲ್ಗೂ ಕೂಡ ಹೋಗ್ಬೋದು. ಮತ್ತು ನೀವು ಕುಜನ ಟೆಂಪಲ್ ಹೇಳಿದ್ನಲ್ಲ, ಕುಜನ ಟೆಂಪಲ್ ಇರೋದಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಮಂಗಳವಾರ ಆರಾಧನೆಯನ್ನು ಮಾಡಿ. ಮಂಗಳವಾರ ದಿನ ದಿನ ನೀವು ನಾನ್ ವೆಜ್ ತಿನ್ನೋದನ್ನು ತ್ಯಜಿಸಿ ಸ್ವಲ್ಪ ದಿನ. ಯಾಕಂದರೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಬೇಕು ಅಂದರೆ ಮಂಗಳವಾರ ಖಂಡಿತ ನಾನ್ ವೆಜ್ಜನ್ನು ತಿನ್ನಬಾರ್ದು ಸ್ನೇಹಿತರೆ. ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ವಾರ ಅಂತ ಹೇಳ್ತೀವಿ. ಹಾಗಾಗಿ ನೀವು ಮಂಗಳವಾರ ಆದಷ್ಟು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗಿ ಪೂಜೆಯನ್ನು ಮಾಡಿಸಿ, ಖಂಡಿತ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿ ನಿಮಗೆ ಯಾವುದೇ ಕುಜ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ನಾ ಹೇಳಿದಾಗೆ ಇಂದ್ರನೀಲವನ್ನು ಬ ಬೆಳ್ಳಿಯಲ್ಲಿ ಮಾಡಿಸಿ ಬಲಗೈಯಲ್ಲಿ ಧಾರಣೆ ಮಾಡಿ, ಉಂಗುರವನ್ನು ಬಲಗೈಯಲ್ಲಿ ನೀವು ಧಾರಣೆ ಮಾಡಿದ್ರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಾ ಹೋಗುತ್ತೆ. ಖಂಡಿತ ಪಶ್ ಕಷ್ಟಗಳು ಪರಿಹಾರ ಆಗುತ್ತೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿಮಗೆ ಪರಿಹಾರ ಆಗುತ್ತೆ. ಯಾಕಂದರೆ ಕುಬೇ ಕುಬೇರ ಯೋಗ ಕೂಡ ನಿಮಗೆ ಕುಂಭರಾಶಿಯವರಿಗಿದೆ. ಸುಮಾರು ಜನ ಕೇಳ್ತಾರೆ, ನೀವು ಕುಂಭರಾಶಿಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತೀರಾ ಅಂತ. ಹೌದು, ಖಂಡಿತ ಅದು ನಿಮ್ಮ ಏನಂದರೆ ನಿಮ್ಮ ರಾಶಿ ಚಕ್ರದ ಮೇಲೆ, ನಕ್ಷತ್ರದ ಮೇಲೆ ಆಧಾರವಾಗಿರುತ್ತೆ. ಯಾವ ಮನೆಯಲ್ಲಿ ಯಾವ್ಯಾವ ಗ್ರಹಗಳಿದ್ದಾವೆ ಅಂತ ನೀವು ಒಂದ್ಸರಿ ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ನಿಮ್ಮ ಹತ್ತಿರದ ಜ್ಯೋತಿಷಿಗೆ ನಿಮ್ಮ ಜಾತಕವನ್ನು ತೋರಿಸಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ಗಳು ಇದ್ದರೆ ಅದನ್ನು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಅನ್ಕೋಬೋದು ಇವರು ಏನಪ್ಪ ಯಾವಾಗಲೂ ತುಂಬ ಶುಭ ಫಲಗಳನ್ನ ಹೇಳ್ತಾ ಇದ್ದಾರೆ, ಯಾವುದು ಅಶುಭ ಇಲ್ಲ ಅಂತ. ಖಂಡಿತ ಅಶುಭ ಫಲ ಕೂಡ ಇರುತ್ತೆ. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಹಾಗಾಗಿ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಿಮ್ಮ ಜಾತಕವನ್ನು ಹತ್ತಿರದ ಜ್ಯೋತಿಷಿಗೆ ತೋರಿಸಿ ಯಾವ ಮನೆಯಲ್ಲಿ ಯಾವ ಗ್ರಹಗಳಿದ್ದಾರೆ ನಿಮ್ಮ ಜಾತಕದಲ್ಲಿ ಅಂತ ತಿಳ್ಕೊಂಡು ಅದಕ್ಕೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾವು ಟೋಟಲ್ ಆಗಿ ಹೇಳೋದು ಕುಂಭರಾಶಿಗೆ ಒಂದು ಒಂದೇ ನಕ್ಷತ್ರದ ಮೇಲೆ ನಾವು ಹೇಳೋದಿಲ್ಲ, ಹಲವಾರು ನಕ್ಷತ್ರಗಳಿರುತ್ತೆ. ಹಾಗಾಗಿ ನಾವು ರಾಶಿ ಚಕ್ರವನ್ನು ತಗೊಂಡಾಗ ಕುಂಭರಾಶಿ ಬಗ್ಗೆ ನಾವು ಹೇಳ್ತಾ ಇರೋದು. ನೀವು ನಿಮ್ಮ ಜಾತಕವನ್ನು ತೋರಿಸಿ ನಿಮ್ಮ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ ಸ್ನೇಹಿತರೆ? ಖಂಡಿತ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ, ಕುಬೇರ ಯೋಗ ಕೂಡ ಇದೆ. ಹಾಗಾಗಿ ನೀವು ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಓಕೆ, ಕುಂಭರಾಶಿಯವರು ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹಾಗೆ ಒಂದು ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೂಡ ಮಾಡಿ. ಯಾಕಂದರೆ ನೀವು ಶನಿವಾರ ಶನಿ ಟೆಂಪಲ್ಗೆ ಹೋಗಬೇಕಾಗುತ್ತೆ. ಶನಿ ಟೆಂಪಲ್ಗೆ ಹೋಗಿ ನೀವು ಶನಿ ದರ್ಶನವನ್ನು ಮಾಡಿ ಎಳ್ಳುಬತ್ತಿಯನ್ನು ಹಚ್ಚಿ ಮತ್ತು ನೀವು ಆಂಜನೇಯ ಟೆಂಪಲ್ಗೂ ಕೂಡ ಹೋಗ್ಬೋದು. ಹಾಗಾಗಿ ಮಂಗಳವಾರ ಹೇಳಿದಾಗೆ ಕುಜನ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತ ವಿಡಿಯೋನ ಹಾಕ್ತಾ ಇರ್ತೀವಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ. ಓಕೆ ಸ್ನೇಹಿತರೆ, ಕುಂಭರಾಶಿಯವರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಖಂಡಿತ ನಿಮಗೆ ಕುಬೇರ ಯೋಗ ಇದೆ, ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಖಂಡಿತ ನೀವು ಕಷ್ಟಪಟ್ಟಿದ್ದೀರಾ, ಸುಖನ ಅನುಭವಿಸ್ತೀರಾ ಅಂತ ಹೇಳಿ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.